ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಜಲತಾಂಡವ. ಪ್ರವಾಹದಲ್ಲಿ ಸಿಲುಕಿದವರ ಗೋಳು ಕೇಳೋರ್ಯಾರು? ಆರ್ಭಟ, ವರುಣಾರ್ಭಟ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ರಸ್ತೆಗಳೆಲ್ಲ ಕೆರೆಯಂತಾಗಿವೆ. ಮನೆಗೆ ನೀರು ನುಗ್ಗಿ ಬದುಕು ಮೂರಾಬಟ್ಟೆಯಾಗಿದೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಮಾತ್ರ 3 ದಿನ ಬಳಿಕ ಫೀಲ್ಡ್ಗೆ ಇಳಿಯೋ ಮನಸ್ಸು ಮಾಡಿದ್ದಾರೆ. ಮಳೆಯ ಮೊದಲ ದಿನ ಬೆಂಗಳೂರಿಗೆ ಜಲ ದಿಗ್ಬಂಧನ. DKShi bike rally. City rounds cancel, control ರೂಮ್ಗೆ ಭೇಟಿ. ಎಸ್, ಮೊನ್ನೆ ಸಂಜೆ ಸಿಟಿ ರೌಂಡ್ಸ್ ಹಾಕ್ತೀವಿ ಅಂದಿದ್ದ ಸಿಎಂ ಡಿಸಿಎಂ ಸಮಾವೇಶದಲ್ಲಿ ಬ್ಯುಸಿಯಾಗಿ ಬಿಟ್ರು. ಬಿಬಿಎಂಪಿನ ಕಂಟ್ರೋಲ್ ರೂಮ್ಗೆ ಕಾಟಾಚಾರಕ್ಕೆ ಭೇಟಿ ಕೊಟ್ರು. ಇನ್ನ dcm dk shivakumar ಮಾತ್ರ ಮಾರನೇ ದಿನ ಅಂದ್ರೆ ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಸಾಧನಾ ಸಮಾವೇಶದ ತಯಾರಿಯಲ್ಲೇ ಮುಳುಗಿಬಿಟ್ಟಿದ್ರು. ಭರ್ಜರಿ ಬೈಕ್ ಓಡಿಸಿ ರ್ಯಾಲಿಯಲ್ಲಿ ಬ್ಯುಸಿಯಾಗಿದ್ರು. ಮಳೆಯ ಎರಡನೇ ದಿನ ಮಹಾಮಳೆಗೆ ಬೆಂಗಳೂರಲ್ಲಿ ಮರಣ ಮೃದಂಗ. ಸಿಎಂ ಡಿಸಿಎಂಗೆ ಸಾಧನಾ ಸಮಾವೇಶದ್ದೇ ಅಬ್ಬರ. ಇನ್ನು ನಿನ್ನೆಯೂ ಬೆಂಗಳೂರಿನ ಹಲವೆಡೆ ಪ್ರವಾಹದ ಭೀತಿ ಹಾಗೆ ಸಾಧನಾ ಸಮಾವೇಶದ ಗುಂಗಲ್ಲೇ ಇದ್ರು. ಮಳೆಯ ಮೂರನೇ ದಿನ ನಾಮಕಾವಸ್ಥೆ ರೌಂಡ್ಸ್ 10 ನಿಮಿಷಗಳಲ್ಲಿ ಫಿನಿಶ್. ಸಿಟಿ ರೌಂಡ್ಸ್ನಲ್ಲಿ ಸಿಎಂಗೆ ಪ್ರತಿಭಟನೆ ಬಿಸಿ. ಇನ್ನು ಜನರತ್ತ ಹೋಗಿ ಸಮಸ್ಯೆ ಆಲಿಸಲು 3 ದಿನ ಬೇಕಾಯಿತು. ಕೊನೆಗೂ ಇಂದು ಸಿಎಂ ಡಿಸಿಎಂ ಕಾಟಾಚಾರಕ್ಕೆ hbr layout, Sai layout, Hennur, Nagavara ಸೇರಿ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಸಿಟಿ ರೌಂಡ್ಸ್ನಲ್ಲಿದ್ದ ಸಿಎಂಗೆ ಪ್ರತಿಭಟನೆ ಬಿಸಿ ತಟ್ಟಿದ್ದು ಸ್ಥಳೀಯರು ವಾಗ್ದಾಳಿ ನಡೆಸಿದ್ರು.
ಸಮಸ್ಯೆ ಆಲಿಸೋದಕ್ಕೆ ರೆಡ್ ಕಾರ್ಪೆಟ್ ಬೇಕಾ? ರಿಪಬ್ಲಿಕ್ ಇಂಪ್ಯಾಕ್ಟ್ ರೆಡ್ ಕಾರ್ಪೆಟ್ ತೆರವು. ಜನರ ಬದುಕು ಮಳೆ ನೀರಲ್ಲಿ ಕೊಚ್ಚಿ ಹೋಗ್ತಿದ್ರೆ ಸಿಟಿ ರೌಂಡ್ಸ್ಗೆ ಆಗಮಿಸುತ್ತಿದ್ದ ಸಿಎಂಗೆ ರೆಡ್ ಕಾರ್ಪೆಟ್ ಹಾಸಿ ಭರ್ಜರಿ ಸ್ವಾಗತಕ್ಕೆ ಸಿದ್ಧತೆ ನಡೆಸಿದ್ರು. ಇದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಬಗ್ಗೆ republic kannada ವರದಿ ಮಾಡ್ತಿದ್ದಂತೆ ರೆಡ್ ಕಾರ್ಪೆಟ್ ತೆರವುಗೊಳಿಸಲಾಯಿತು.
ರಿಪಬ್ಲಿಕ್ ಚಾನೆಲ್ ಅವರು ಅದನ್ನ ನಾವು ತೋರಿಸಿದಂತಹ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ ಅದರ ಅರಿವಾಗತ್ತೆ, ರೆಡ್ ಕಾರ್ಪೆಟ್ ಬೇಡ ಅಂತೇಳಿ. ಆ ಕೂಡಲೇ ಹಿರಿಯ ಅಧಿಕಾರಿಗಳು ಇರುವಂತಹ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಆ ರೆಡ್ ಕಾರ್ಪೆಟ್ ನ ತೆಗೆಸುವಂತಹ ಕೆಲಸ ಮಾಡಿದ್ದಾರೆ.
ಸೂರು ಕಳೆದುಕೊಂಡವರಿಗೆ ಬಿಡಿಕಾಸು. ಒಂದು ಮನೆಗೆ ಕೇವಲ 2,000 ಪರಿಹಾರ. ಪ್ರವಾಹದಲ್ಲಿ ಸೂರು ಕಳೆದುಕೊಂಡವರಿಗೆ ಎನ್ಡಿಆರ್ಎಫ್ ಕಾಯ್ದೆ ಅಡಿ ಒಂದು ಮನೆಗೆ 2,500 ರೂಪಾಯಿ ಪರಿಹಾರ ನೀಡುವುದಾಗಿ ಪೂರ್ವ ವಲಯ ಆಯುಕ್ತೆ ಸ್ನೇಹಲ್ ಹೇಳಿದ್ರು. ಈ ದುಡ್ಡಲ್ಲಿ ಮನೆ ಕ್ಲೀನ್ ಮಾಡೋಕೂ ಆಗಲ್ಲ ಅಂತ ಜನ ರೊಚ್ಚಿಗೆದ್ದಿದ್ದಾರೆ.
ಸೊ ಪ್ರತಿಯೊಂದು NDRF norm ಪ್ರಕಾರ ಪ್ರತಿಯೊಂದು ಮನೆಗೆ ಸುಮಾರು 2,500 ಕೊಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಆ ಅಮೌಂಟ್ ಅನ್ನು ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಕೊಡ್ತೀವಿ.
ನಮಗೆ ದುಡ್ಡಿನ ಅಗತ್ಯ ಇಲ್ಲ. ನಮ್ಗೆ ಆ ಮಳೆ ಒಳಗೆ ನಾವು ಮನೆ ಒಳಗೆ ನೀರ್ ನಿಂತ್ಕೊಂಡು ರಾತ್ರಿ ಇಡೀ ಕಾಲ ಹಾಕಿದೀವಿ ನಾವು. ನಮ್ಗೆ ಅದು ಒಂದು ಸರಿ ಮಾಡಿಕೊಟ್ರೆ ನಮಗೆ ಸಾಕು. ದುಡ್ಡಿಂದು ಅವಶ್ಯಕ
ಅಲ್ಲ, 2500 ರೂಪಾಯಿ ಪರಿಹಾರ ಕೊಡ್ತಿದ್ದಾರೆ ಅಂತ ಹೇಳಿ.
ಬೇಡ ಬೇಡ, ನಮ್ಗೆ ಪರಿಹಾರನೂ ಬೇಡ, ಏನು ಬೇಡ. ನಮ್ದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಸಾಕು ನಮ್ಗೆ.
ಬೊಮ್ಮಾಯಿ ಅವರಿದ್ದಾಗ್ಲೂ ಬಂದೋಗಿದ್ರು, ಆಶ್ವಾಸನೆ ಕೊಟ್ಟೋಗಿದ್ರು ಮಾಡ್ತೀವಿ ಅಂತ. ಏನೂ ಆಗಿಲ್ಲ ಇನ್ನುವರೆಗೂ, ನೋಡ್ತಾ ಇದೀರಲ್ಲ. ಇಲ್ಲಾಂದ್ರೆ ನಾವೇನಕ್ಕೆ ಇಲ್ಲಿ ಬಂದ್ಬಿಟ್ಟು ನಿಂತ್ಕೊಳ್ತಾ ಇರ್ತಿದ್ವಿ? ಏನು ಸಮಸ್ಯೆ ಪರಿಹಾರ ಆಗ್ತಾನೆ ಇಲ್ಲ, ಕಾರ್ಯ ಪ್ರಗತಿ ಮುಂದೆ ಆಗ್ತಾನೆ ಇಲ್ಲ. ರೋಡ್ ನೋಡ್ಬೋದು, ರೋಡ್ ಮೇಲೆ ಇರೋ ಸಿಲ್ಟ್ ನೋಡ್ಬೋದು, ಮನೆ ಒಳಗಡೆ ಚರಂಡಿ ನೀರ್ ಬಂದಿರೋದು. ಮಳೆ ನೀರ್ ಬಂದಿದ್ರೆ ಓಕೆ ಸರ್, ನಾವು ಅರ್ಥ ಮಾಡ್ಕೊಳ್ತೀವಿ, ಪರವಾಗಿಲ್ಲ, ಎಲ್ಲಂತ ಹೋಗುತ್ತೆ ನೀರ್, ಎಲ್ಲ ಕಡೆ ಸಿಮೆಂಟ್ ರೋಡ್. ಚರಂಡಿ ನೀರ್ ಬಂದ್ರೆ ಮನೆ ಒಳಗಡೆ ಇರೋದು ಹೇಗೆ ಸರ್? ಊಟ ಹೇಗ್ ಮಾಡ್ತೀರಾ?
ಇಷ್ಟು ದಿನ ಆಗಿದ್ದಾಯ್ತು, ಇನ್ಮೇಲಾದ್ರೂ ಸಿಟಿ ರೌಂಡ್ ಸಾಕು, ಶಾಶ್ವತ ಪರಿಹಾರ ಬೇಕು. ಜನ ಮಳೆ ನೀರಲ್ಲಿ ಮುಳುಗಿ ಸಾಯ್ತಿದ್ರೆ ಇವರಿಗೆ ಎಸಿ ಬಸ್ ಬೇಕಾ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ಈ ಮಳೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕಾಗಿದೆ. Bureau report, Republic Kannada.
ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಜಲತಾಂಡವ. ಪ್ರವಾಹದಲ್ಲಿ ಸಿಲುಕಿದವರ ಗೋಳು ಕೇಳೋರ್ಯಾರು? ಆರ್ಭಟ, ವರುಣಾರ್ಭಟ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ರಸ್ತೆಗಳೆಲ್ಲ ಕೆರೆಯಂತಾಗಿವೆ. ಮನೆಗೆ ನೀರು ನುಗ್ಗಿ ಬದುಕು ಮೂರಾಬಟ್ಟೆಯಾಗಿದೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಮಾತ್ರ 3 ದಿನ ಬಳಿಕ ಫೀಲ್ಡ್ಗೆ ಇಳಿಯೋ ಮನಸ್ಸು ಮಾಡಿದ್ದಾರೆ. ಮಳೆಯ ಮೊದಲ ದಿನ ಬೆಂಗಳೂರಿಗೆ ಜಲ ದಿಗ್ಬಂಧನ. DKShi bike rally. City rounds cancel, control ರೂಮ್ಗೆ ಭೇಟಿ. ಎಸ್, ಮೊನ್ನೆ ಸಂಜೆ ಸಿಟಿ ರೌಂಡ್ಸ್ ಹಾಕ್ತೀವಿ ಅಂದಿದ್ದ ಸಿಎಂ ಡಿಸಿಎಂ ಸಮಾವೇಶದಲ್ಲಿ ಬ್ಯುಸಿಯಾಗಿ ಬಿಟ್ರು. ಬಿಬಿಎಂಪಿನ ಕಂಟ್ರೋಲ್ ರೂಮ್ಗೆ ಕಾಟಾಚಾರಕ್ಕೆ ಭೇಟಿ ಕೊಟ್ರು. ಇನ್ನ dcm dk shivakumar ಮಾತ್ರ ಮಾರನೇ ದಿನ ಅಂದ್ರೆ ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಸಾಧನಾ ಸಮಾವೇಶದ ತಯಾರಿಯಲ್ಲೇ ಮುಳುಗಿಬಿಟ್ಟಿದ್ರು. ಭರ್ಜರಿ ಬೈಕ್ ಓಡಿಸಿ ರ್ಯಾಲಿಯಲ್ಲಿ ಬ್ಯುಸಿಯಾಗಿದ್ರು. ಮಳೆಯ ಎರಡನೇ ದಿನ ಮಹಾಮಳೆಗೆ ಬೆಂಗಳೂರಲ್ಲಿ ಮರಣ ಮೃದಂಗ. ಸಿಎಂ ಡಿಸಿಎಂಗೆ ಸಾಧನಾ ಸಮಾವೇಶದ್ದೇ ಅಬ್ಬರ. ಇನ್ನು ನಿನ್ನೆಯೂ ಬೆಂಗಳೂರಿನ ಹಲವೆಡೆ ಪ್ರವಾಹದ ಭೀತಿ ಹಾಗೆ ಸಾಧನಾ ಸಮಾವೇಶದ ಗುಂಗಲ್ಲೇ ಇದ್ರು. ಮಳೆಯ ಮೂರನೇ ದಿನ ನಾಮಕಾವಸ್ಥೆ ರೌಂಡ್ಸ್ 10 ನಿಮಿಷಗಳಲ್ಲಿ ಫಿನಿಶ್. ಸಿಟಿ ರೌಂಡ್ಸ್ನಲ್ಲಿ ಸಿಎಂಗೆ ಪ್ರತಿಭಟನೆ ಬಿಸಿ. ಇನ್ನು ಜನರತ್ತ ಹೋಗಿ ಸಮಸ್ಯೆ.